So beautiful, so elegant, just looking like a wow wow. ನಿಜ ಗೊತ್ತಿಲ್ವಾ? ಗೆಸ್ ಮಾಡಿದ್ಯಾ? ಯಾ, ಏನಂತ ಅಂದೆ ಅವಾಗ್ಲೇ?
ಕಂಗ್ರಾಟ್ಸ್.
ನನ್ ಕಡೆಯಿಂದ ನಿನ್ಗೆ ಮದ್ವೆಗೆ ಇವಾಗ್ಲೇ gift ಕೊಡ್ತಾ ಇದೀನಿ.
ಆಮೇಲೆ ಕೇಳಬೇಡ.
gift ನ ಯಾರಾದ್ರೂ ಹೇಳ್ಬಿಟ್ಟು ಕೊಡ್ತಾರಾ? ಕುಕ್ಕೆಗೆ ಹೋಗಿ ಬಂದ್ಬಿಟ್ಟು ನಾನ್ ವೆಜ್ ತಿನ್ನೋದಿಲ್ವಂತೆ, ವೆಜ್ಗೋಸ್ಕರ ಹೋಟ್ಲಿಗೆ ಹೋದ್ರೆ ಚೆನ್ನಾಗಿರಲ್ತು ಅಂತ. ನಮಗೆ ಹೆಂಗಾಗದೆ ಅಂದ್ರೆ ಐವತ್ ಸಾವಿರ ರೂಪಾಯಿ ಸೀರೆ ಬೇಕಾದ್ರೆ ಕೊಡಿಸ್ತೀನಿ, ಹುಡ್ಗಿ ಹುಡಿ ಕೊಡಿ, ಎಲ್ಲ ಡೀಲ್ ಮಾಡ್ಕೊಳ್ಳೋದು ಹಂಗೇನೆ. Hello, welcome back to Pooja Maadhu Vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸೊ ಇನ್ನೊಂದು ವಾರದಲ್ಲಿ ನಮ್ಮ ವಿನುತವ್ರದ್ದು ಮದುವೆ ಇರೋದ್ರಿಂದ ಇವತ್ತು ಬ್ಯಾಚುಲರ್ ಪಾರ್ಟಿ ಮಾಡೋಣ ಅಂತ ಹೇಳಿ ಸೊ ರೆಡಿ ಆಗೋಣ ಅಂತ ಎಲ್ಲರೂ ಇದೇ ಥರ ಡ್ರೆಸ್ ತೊಗೊಂಡಿದ್ದೀವಿ. ನಾನು, ನಮ್ಮ ನಮ್ಮ ಪ್ರಿಯಾ ಮತ್ತು ವಿನುತನ ತಂಗಿ ಅನುಷಾ. ಸೊ ವಿನುಗೆ ಆಪೋಸಿಟ್ ಆಗಿ ವೈಟ್ ಡ್ರೆಸ್ ಹಾಕೋಣ ಅಂತ ಹೇಳಿ ಸುಮ್ಮನೆ ನಮ್ಮ ಸ್ಟುಡಿಯೋದಲ್ಲೇ ಸಿಂಪಲ್ಲಾಗಿ ಅರೇಂಜ್ಮೆಂಟ್ ಮಾಡಿದ್ದೀನಿ ನಾನೇನೆ. ಹಾಂ, ಇವಾಗ ಸ್ವಲ್ಪ ರೆಡಿ ಆಗೋಣ ಅಂತ ಹೇಳಿ ರೆಡಿ ಆಗಕ್ಕೆ ಬಂದೆ. ಫ್ರೆಶ್ ಅಪ್ ಆಗಿ ಇವಾಗ ರೆಡಿಯಾಗಿ, ಅವಳಿಗೇನು ಗೊತ್ತಿಲ್ಲ, ಸುಮ್ಮನೆ ಒಂದು ಡ್ರೆಸ್ ಕೊಟ್ಟೆ ಹಾಕು ಅಂತ ವೈಟ್ ಡ್ರೆಸ್ನ ಹಾಕೊಂಡು ಕೂತಿದ್ದಾಳೆ. ಅವಳೊಂಚೂರು ಗೆಸ್ ಕೂಡ ಮಾಡಿರೋದಿಲ್ಲ, ಯಾಕಂದರೆ ಅದ್ರ ಬಗ್ಗೆ ಎಲ್ಲ ಅಷ್ಟೊಂದು ಐಡಿಯಾ ಇಲ್ಲ ಅವಳಿಗೆ. ಹಾಗಾಗಿ ಒಂದು ನೆನಪಿರಲಿ, ಮೆಮೊರಿಬಲ್ ಅಲ್ವಾ ಇದೆಲ್ಲ ಅಂತ ಹೇಳಿ ಮಾಡೋಣ ಅಂತ ಮಾಡಿದ್ದೀನಿ. ಇವಾಗ ಕೇಕೆಲ್ಲ ತರಿಸಿದ್ದೀವಿ. ಸೊ ಸೆಲೆಬ್ರೇಷನ್ ಸ್ಟಾರ್ಟ್ ಮಾಡಬೇಕು ಇವಾಗ. ಬ್ರೈಡ್ ಟು ಬಿ ಮಾಡಬೇಕು ನಮ್ಮ ಹುಡುಗಿಗೆ. ಫಸ್ಟು ನಾನು ರೆಡಿ ಆಗಬೇಕು. ಅವತ್ತು ರೆಡಿ ಆಗೋಕ್ಕೆಲ್ಲ ಇಟ್ಟಿರೋದೆಲ್ಲ ಇಲ್ಲಿಲ್ಲೇ ಇಲ್ಲಿಲ್ಲೇ ಇದೆ. ಬನ್ನಿ, ನಮ್ಮ ನಮ್ರತವ್ರು ಹಾಜರಾದರು. ಹಾಂ, ಎಲ್ಲರೂ ಡ್ರೆಸ್ಸು ಒಂದೇ ಥರ. ಹಾಕೋ ಡ್ರೆಸ್ನ. ಓಕೆ, ರೆಡಿಯಾಗಿ ಸಿಗ್ತೀನಿ ನಾನು. So beautiful, so elegant, just looking like a wow wow. ಚೆನ್ನಾಗಿ ಕಾಣಿಸ್ತಿದ್ಯಾ ವಿನೋ?
ಹ್ಮ್.
ಏನ್ ಪ್ರಯುಕ್ತ ಇಷ್ಟು ಚೆನ್ನಾಗಿ ರೆಡಿ ಆಗಿರೋದು? ನನ್ಗೇನ್ ಗೊತ್ತು ಅಂದ್ರೆ ಸುಮ್ ಸುಮ್ನೆ ಯಾಕೆ ರೆಡಿ ಆಗಿದ್ಯಾ?
ನೀನು ಹೇಳ್ದೆ ಅದಕ್ಕೆ ಹೋದೆ.
ಚೆನ್ನಾಗಿ ಕಾಣಿಸ್ತಾ ಇದೆಯಾ ವಿನೋ?
ಅದೇ ನೀನೇ ತಾನೇ ರೆಡಿ ಮಾಡಿಸಿದ್ದು?
ಯಾ ಯಾ ನಾನೇ ರೆಡಿ ಮಾಡಿಸಿದ್ದು. ಡ್ರೆಸ್ ಇಷ್ಟ ಆಯ್ತಾ ವಿನೋ? ಹಾ, ಹೇಳು, ಮಾತಾಡು.
ಹಾ.
ಇನ್ ಎಷ್ಟ್ ದಿನ ಮದ್ವೆಗೆ?
ನಾಲ್ಕು ದಿನ ಅಷ್ಟೇ.
ನಾಲ್ಕ್ ದಿನ. ಹೋಗ್ ನಮ್ಮ ಮಮ್ಮಿ ಜೊತೆ ನಿಂತ್ಕೊಂಡ್ರೆ ನಾಲ್ಕ್ ದಿನ ಅಷ್ಟೇನಾ? ಏನ್ ಭಯ ಐತೈತಾ? ಹಾ, ನಾನ್ ಮಿಸ್ ಮಾಡ್ಕೋತೀನಿ ಅಂತ ಅನ್ಸ್ತೈತಾ?
ಏನಾಗ್ತಿದೆ ನನಗೂ ಅರ್ಥ ಆಗ್ತಿಲ್ಲ.
ಅರ್ಥ ಆಗ್ತಾ ಇಲ್ವಾ? ಸರಿ ಬಾ ಇವಾಗ. ಗರ್ಲ್ಸ್ ರೆಡಿನಾ?
ನೋಡ್ಬಿಟ್ಲು.
ಏನಿಲ್ಲ, ಬಾ. ನಿಮ್ಮ ಅಕ್ಕ ಫುಲ್ ಜೋಶಲ್ಲ ಅವಳೆ, ಬಾ.
ಇದ್ಯಾಕೆ ಹೆಂಗ್ ಬುಕ್ ನೋಡ್ತಿದ್ಯಾ? ಬನ್ರೆ ವಿನೋ, ಬಾ ಹೋಗೋಣ
ನೋಡಿ.
ಬನ್ನಿ. ಎಲ್ಲಿಗೆ?
ನನ್ಗಂಗೆ ಗೊತ್ತು?
ನನ್ಗೇನ್ ಗೊತ್ತು ಅಂದ್ರೆ ಪಾರ್ಟಿ ಕೊಡ್ಸಕ್ ನಿನ್ನ ಕರ್ಕೊಂಡೋಯ್ತಾ ಇರೋದು. ಸಿಂಪಲ್ ಅಂಡ್ ಎಲಿಗೆಂಟಾಗಿ ಡೆಕೋರೇಷನ್ ಮಾಡಿದ್ದೀನಿ ನಾನೇನೆ. ಸೊ ಇವತ್ತಿನ ನಮ್ಮ ವಿಡಿಯೋಗ್ರಾಫರ್ ನಮ್ಮ ವಿನಯ್ ಕುಮಾರ್ ಅವರು. ಹಾಯ್.
ಹಾಯ್.
ಹೇ. ಸೊ ಗಾಯ್ಸ್, ಒಂದು ಹುಡುಗಿ ಬೇಕಾಗಿದೆ ನಮ್ಮ ಹುಡುಗನ್ಗೆ.
ವಾ.
ಹೇಳ್ಬಾರ್ದಾ? ಹಾ, ಮದ್ವೆ ಆಗಲ್ವಾ? ಹುಡುಗಿ ಬೇಡವಾ?
ಬೇಕು ಬೇಕು ಬೇಕು
ಎಲ್ಲ ರಿಪ್ಲೈ ಮಾಡ್ತಾರೆ
ಹಾ ನೋಡೆ, ಹೇಳು ಸಂಜನಾ,
ಹುಡುಕ್ತಾರೆ ಬಿಡು ಅಲ್ಲೇ.
ನಮ್ಮ ನಮ್ಮ ಅಣ್ಣಂಗೆ ಹುಡುಗಿ ಬೇಕು ಅಂತ. ಬೇಕಾ ಬೇಡವಾ?
ಬೇಕು ಬೇಕು.
ಅಡ್ರೆಸ್ ಬಂದು
ಇವತ್ತು ವಿಡಿಯೋ ಮಾಡ್ತಾ ಇರೋದು ನಮ್ಮ ಹುಡ್ಗನೇ ಅಲ್ವೇನೋ? ನಿಜ ಗೊತ್ತಿಲ್ವಾ? ಹಾ, ಗೆಸ್ ಮಾಡಿದ್ಯಾ? ಯಾ ಏನಂತ ಅಂದೆ ಅವಾಗ್ಲೇ? ಹಾ
ಏನೋ ಸೇವ್ ಮಾಡಿ ಇಟ್ಟಿದ್ದೆ.
ಸರ್.
ವಿನೋ,
ನನ್ಗ
ಲಾಸ್ಟ್ ಬ್ಯಾಚುಲರ್ ಇವಾಗ ಬ್ರೈಡ್ ಟು ಬಿ ವಿನೋದ್ ಅವ್ರಿಗೆ ದೇವ್ರದವಳೆ ಬರೀಕೆ. Where is match box?
ಬೇಡ ಅಕ್ಕ.
ಏ ಹೇಳ್ದಷ್ಟು ಕೇಳ್ಬೇಕು, ಇವತ್ತೆಲ್ಲ ನಾವ್ ಹೇಳ್ದಂಗ್ ಕೇಳ್ಬೇಕು.
ಉಲ್ಟಾ.
ಓ ಬ್ರೈಡ್ ಹಾಕೋ.
ಹಸಿಗ.
ತಗೋ.
ಅಕ್ಕ ಕಳ್ಕೊತಿದೆ.
ಏನು ಇರು, ಟೈಟ್ ಮಾಡ್ತೀನಿ. ಮುರಿದಾಕ್ಬಿಟ್ರೆ ಅಂತ ಭಯ ನನಗೆ. ಸಾಕು, ಸುಮ್ಮನೆ ಒಂಚೂರು ಹಿಂಗೆ ಹಾಕೊಂಡ್ರೆ ಕತ್ತಿಗೆ ಎತ್ತು ಸರಿ ಹೋಯ್ತದೆ. ಹಾ, ಹುಷಾರಾಗಿ ಹ್ಯಾಂಡಲ್ ಮಾಡ್ಬೇಕು.
ಕಂಗ್ರಾಟ್ಸ್.
ವಿನುತಾ ಕೆಳಗಡೆ ಬೀಳ್ತದು. ಕಟ್ ಮಾಡು ಕೇಕ್ನ. ಕಟ್ ಮಾಡಣ ಬ್ಯಾಡ ಅಂತ ಮಾಡ್ತಾಳೆ ಒಂಚೂರು.
ಹಿಂಗೆ ಇಟ್ಕೊ.
ಸರಿ ಬರಲಿ.
ಕಂಗ್ರ್ಯಾಚುಲೇಷನ್.
ಹೋಗಿ ಎಲ್ಲರೂ.
ವೈ ಇಷ್ಟ ಇಷ್ಟ ಫಸ್ಟ್ ಬೇಡ ನಂಗೆ. ಅಯ್ಯೋ, ಒಳಕ್ ಹೋಗ್ತಾ ಇದ್ದಾಳೆ.
ತಿನ್ನು. ರೆಡ್ ಆಯಿಲ್.
ಹ್ಮ್ ಬನ್ನಿ.
ಹೋಗು ನಿಶಾ.
ಹೋಗಿ ಬೇಗ.
ಎಲ್ಲಿ?
ಹೋಗು ಅನುಷಾ. ಹೋಗು.
ಓಪನ್ ಮಾಡ್ಕೊ.
Happy bride to be Vino, congratulations. ಇವತ್ತಿಗೆ ಬ್ಯಾಚುಲರ್ ಲೈಫ್ ಮುಗೀತದೆ. ನಾಳೆಯಿಂದ ಹಲ್ದಿ ಶಾಸ್ತ್ರ, ಮೆಹಂದಿ ಶಾಸ್ತ್ರ ಎಲ್ಲ ಸ್ಟಾರ್ಟ್ ಆಯ್ತೈತೆ ವಿನೋ. ಇವತ್ ಲಾಸ್ಟ್. ಇವಾಗ ಪಾರ್ಟಿ ಕೊಡಿಸ್ತೀಯ, ಕೊಡ್ಸಲ್ವಾ?
ಅದೇ ಎಷ್ಟು?
ಆ ಎಂಗೇಜ್ಮೆಂಟ್ ಆಗಿದ್ದ ದಿನದಿಂದ ಕೇಳ್ತಾ ಇದೀನಿ ಅಕ್ಕ. ಇವತ್ತು ನಾನು ಅಮೌಂಟ್ ಮರ್ಕ ಬಂದ್ಬಿಟ್ಟಿದ್ದೀನಿ. ಓಕೆ ವಿನು, ನನ್ನ ಕಡೆಯಿಂದ ನಿನ್ಗೆ ಮದುವೆಗೆ ಇವಾಗ್ಲೇ gift ಕೊಡ್ತಾ ಇದೀನಿ.
ಆಮೇಲೆ ಕೇಳಬೇಡ.
ಏ gift ನ ಯಾರಾದ್ರೂ ಹೇಳ್ಬಿಟ್ಟು ಕೊಡ್ತಾರಾ ಏನ್ gift ಅಂತ? ಓಪನ್ ಮಾಡು.
ಹ್ಞೂ,
ಆಕ್ಚುಲಿ ನಿನ್ಗೆ ಅವಶ್ಯಕತೆ ಐತೆ. ಓಪನ್ ಮಾಡೋದೇ ಇವತ್ತಿನ ದಿನ ಮಾಡ್ಬಿಡ್ತಾಳೆ.
ಗೊತ್ತಾಯ್ತು ಬಿಡು.
ಹೆಂಗೈತೆ?
ಇದು ನನಗೇನೋ ತಗೊಂಡಿದ್ದು.
ಹಾ, ಚೆನ್ನಾಗೈತಾ?
ನಿನಗೆ ಅಂತೂ ಅಮ್ಮ ಕಾಗನ್ ಚೈನ್ ತಗೋತು ಅಂದಕ್ಕೆ.
ಸೊ ಗೈಸ್, ಅವ್ರ ಅಮ್ಮನ್ ಮುಂದೆನೆ ತಗೊಂಡೆ ನಾನು. ಆದ್ರೆ ಅವ್ರ ಅಮ್ಮಂಗೆ ನನ್ಗೆ ಅಂತ ಹೇಳ್ಬಿಟ್ಟು ತಗೊಂಡಿರೋದು. ಆಕ್ಚುಲಿ ನಿಮ್ಮ ಅಮ್ಮ ಸೆಲೆಕ್ಟ್ ಮಾಡಿದ್ದು ಇದನ್ನ. ಚೆನ್ನಾಗೈತಾ?
ಹ್ಞೂ,
ಇಷ್ಟ ಆಯ್ತಾ? ಏನ್ ಹೇಳು.
ಚೆನ್ನಾಗಿದೆ.
ತಗೋ, ಹಾಕೋ.
ಹಾಕೋಬಿಡು. ಹಾಕೋ ಇವತ್ತೆ.
ಸೊ ಗಲ್ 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 ಅನ್ನೋದು ಬಿಟ್ಬಿಟ್ಟು ಡಿಫ್ರೆಂಟ್ ಆಗಿ ಮ್ಯಾಂಗೋ ತಂದಿದ್ದೀನಿ. ಇಷ್ಟ ಆಯ್ತಾ? ಇಷ್ಟ ಆಗ್ಲಿಲ್ವಾ? ಎಕ್ಸ್ಚೇಂಜ್ ಮಾಡೋದ ಬೇಕಿದ್ರೆ?
ಇಷ್ಟ ಆಯ್ತು. ಬೇಡ ಬೇಡ ಬೇಡ.
ಇರ್ಲಾ? ಓಕೆ, ಕಂಗ್ರ್ಯಾಚುಲೇಷನ್. ಯಾಕೋ ಒಂಥರ ಆಯ್ತೈತೆ ಅಂತ ಅವಳೆ. ಈಗ್ಲೇ ಹತ್ಬಿಟ್ಯ ನೀನು? ಅವಳ ಅಳಲ್ಲು ಗೈಸ್, ನನ್ನ ಅಳಿಸ್ತಾಳೆ. ಹೊರಗಡೆ ಹೋಗದೆ ಇರೋ ಕಾರಣ ಸೊ ಇವಾಗ ಇವಳಿಂದಾನೇ ಅರ್ಧ ಹೋಗಕ್ಕಾಯ್ತಾ ಇಲ್ಲ. ಕುಕ್ಕೆಗೆ ಹೋಗಿ ಬಂದ್ಬಿಟ್ಟು ನಾನ್ ವೆಜ್ ತಿನ್ನೋದಿಲ್ವಂತೆ, ವೆಜ್ಗೋಸ್ಕರ ಹೋಟ್ಲಿಗೆ ಹೋದ್ರೆ ಚೆನ್ನಾಗಿರಲ್ತು ಅಂತ ನಾವಿನ್ನು ಬೃಂದಾವನದಿಂದ ರೋಟಿ ಕರಿ, ಕಬಾಬು, ಪನ್ನೀರ್ ಕಬಾಬು ಏನೋ ಇದಾಗ್ಬಿಟ್ಟೈತೆ. ಏನಿದು?
Veg balls.
ಕಂಡಿಡ್ದ್ಬಿಟ್ಟೆ ನಮ್ಮ ಕರೆಕ್ಟು, ಅದಕ್ಕೇನೆ ಅದು ಹಂಗಾಗಿರೋದು.
ಪಾಪ ನಾನು
ನಮ್ಮ ವಿನೋತನ್ ಪಾರ್ಟಿ, ವಿನೋ ವೆಜ್ ಪಾರ್ಟಿಲೇ ಮುಗಿಸ್ಬಿಟ್ಟಲ್ಲ ವಿನೋ. ಅವಳು ತಿನ್ನೋದಿಲ್ಲ ನಾನ್ ವೆಜ್ನ. ಏನ್ ಈ ಥರ ಮಿಂಚಿಂಗು ಗಂಗಣ್ಣವರು?
ಓಕೆ. ಗಂಗಣ್ಣ ಹೊಸ ಸ್ಪೆಕ್ಸ್ ಹಾಕೊಂಡಿದೀನಿ ಅಂತ ಬಿಡ್ತಾನೆ ಇಲ್ಲ, ಅದನ್ನೇ ಹಾಕೊಂಡು ಓಡಾಡ್ತೈತೆ.
ಯಾಕೆ ಈ ಥರ ದೂರದೃಷ್ಟಿ ಕಮ್ಮಿ ಆಗ್ಬಿಟ್ಟೈತಂತೆ? ಹುಡ್ಗೀರ್ ಸಿಗ್ಬೇಕಾದ್ರೆ ನೋಡ್ಕೊಂಡ್ ಸಿಗಿ. ಪಾಪ ಒಳ್ಳೆ ಹುಡ್ಗ, ಹಂಗೆಲ್ಲ ಇಲ್ಲ. ಸುಮ್ನೆ ಓದಿ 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 ಜಾಸ್ತಿ ಕಣ್ಣು ಬಂದ್ಬಿಟ್ಟು ಹಾಕೊಂಡಿರೋದು ಅನ್ಸ್ತದೆ.
ಎಲ್ಲ
ಕಾಫಿದೇನೋ ಹೇಳ್ದೆ ಅಣ್ಣ, ಹೇಳಿ ಇವಾಗ.
ಕಾಫಿ ಕುಡೀರಿ, ಚೆನ್ನಾಗಿರುತ್ತೆ. ನಿಮ್ಮ ಮನೇಲಿ ಬಂದ್ರೆ
ಹಂಗನ್ಲಿಲ್ಲ, ನಿಮ್ಮನೆಗ್ ಬಂದ್ರೇನೆ ನಾನು ಇಷ್ಟ್ ಕಾಫಿ ಅಂತ, ಅಯ್ಯಷ್ಟ್ ಕಾಫಿ ಅಂತ ಕುಡಿದು ಅಂತ.
ಎಷ್ಟು ಕಾಫಿ ಕುಡಿಯೋದು
ನಾವೇನ್ ಕೊಳಗ ಕೊಟ್ಟಿದ್ದೇವೆ, ಕೊಟ್ಟಿರೋದು ಇಷ್ಟ್ ಚಿಕ್ಕ ಕಪ್ಪು.
ಅದೇ ಜಾಸ್ತಿ.
ಬೇರೆ ಕಡೆ ಕುಡಿಯೋದಿಲ್ವಲ್ಲ.
ಏನ್ ಮೇಡಮ್ ಸಮಾಚಾರ? ಒಬ್ಳೆ ಬಂದ್ಬಿಡ್ತಾಳೆ ಪಾಪ ಮಗ ಬಿಟ್ಬಿಟ್ಟು.
ಹೇಳ್ಬೇಕು, ಏನ್ ಮಾಡಕೈತದೆ?
ತ್ರಿವೇಣಿ ತಿರಿಕೋಯ್ತಾಗ. ಹ್ಮ್ ನಾನು ಶೂಟ್ ಮಾಡ್ತಾ ಇದ್ದಾನೆ, ಕಣ್ಮುಚ್ಚು ಕಣ್ಬಿಡು ಅಂತ ಅನ್ನೋಕೆ. ಹಾ, ಕನಕಪುರಕ್ಕೆ ಹೋಗಿ ತಿರ್ಗಾಟ ಮಾಡ್ಕೊಂಡಾಗ್ಲೆ ಕನಕಪುರದ ನೀರ್ನು ಕುಡಿಸ್ಬಿಟ್ಲು ಹುಡ್ಗಿಗೆ.
ಒಂದ್ ಹತ್ತು ದಿನ ಇದ್ದು ಆಗೋಯ್ತು.
ಪರ್ಮನೆಂಟ್ ಆಗಿರೋದು ಅಲ್ಲೇ ತಾನೆ, ಅದೇ ಮೈನ್ ಇಂಪಾರ್ಟೆಂಟ್.
ಅದೇ ಮೇನು ಇಲ್ಲಿಗಿನ ಅಲ್ಲಿ ಜಾಸ್ತಿ.
ಹ್ಮ್ ನಮ್ಮ ಶಿವವ್ವ ಎಲ್ಲಿದ್ದೀನಿ, ನಾನು ಏನು ಮಾಡ್ತಾ ಇದ್ದೀನಿ ಅಂತ ನೋಡ್ತಾ ಇದೆ. ಶಿವವ್ವಂಗೆ ಕಾಫಿ ಕೊಟ್ರೆ ಸಾಕೀಗ. ಕುಡ್ದ ಟೀ ಕುಡ್ದ ಕಾಫಿ ಕುಡ್ದು? ಅಪ್ಪು ಬ್ಯಾಟ್ ನೋಡು ತ್ರಿವೇಣಿ, ಹೆಂಗ್ ಬಿಸಾಕ್ಬಿಟ್ಟು ಹೋಗೋ.
ಏನೈತ್ಲು ಮನೇಲಿದ್ರೆ ಯಪ್ಪ.
ಆಟ ಸಾಮಾನು
ಸದ್ಯದಲ್ಲೇ ಮದುವೆ ಆದಿ ಅಣ್ಣ, ಒಂದ್ ಎಷ್ಟ್ ದಿನ ಅಂತ ಕರೆಕ್ಟಾಗಿ ಹೇಳ್ಬಿಡು.
ಬೇಗ ಎಲ್ಲ
ಪ್ರಿಪ್ರೇಷನ್ ಸ್ಟಾರ್ಟ್ ಮಾಡ್ಕೋಬೇಕು ನಾನು ತ್ರಿವೇಣಿ ಇವಾಗಿನಿಂದಾನೆ.
ಹ್ಮ್
ಸೇರಿ ಹುಡುಕ್ಬಿಟ್ರೆ ಈಗಲೇ ರೆಡಿ, ಇಲ್ಲೇ ಪಕ್ಕದಲ್ಲಿ.
ಹಾ, ಇಬ್ರಿಗೂ ಟ್ವಿನ್ನಿಂಗ್ ಸೀರೆ ಕೊಡ್ಸ್ಬಿಡಪ್ಪ,
ಹಾ, ಇಬ್ರಿಗೂ ಒಂದೇ ತರ ಸೀರೆ ಕೊಡ್ಸ್ಬೇಕು.
ಆಯ್ತಾ?
ಖಂಡಿತ.
ಅವ್ರು ಅವ್ರಿಗೊಪ್ಪಂಗ್ ಹುಡ್ಗಿ
ಮಿಸ್ ಮಾಡ್
ನೀವು ಒಪ್ಪೋ ತರ ಹುಡುಕಿದ್ರೆ
ನೋಡಿದ್ರೆ ಪಕ್ಕ.
ಅಹೋ, ಇವಾಗ ಹೆಂಗಾಗದೆ ಗೊತ್ತಾ ಕತೆ?
ಇಬ್ರು ಮಿಣಿ ಮಿಣಿ ಅನ್ಬೇಕು ಅಂತ ಸ್ಯಾರಿ
ಇವಾಗ ಹೆಂಗಾಗದೆ ಅಂದ್ರೆ ಐವತ್ ಸಾವಿರ ರೂಪಾಯಿ ಸೀರೆ ಬೇಕಾದ್ರೆ ಕೊಡಿಸ್ತೀನಿ, ಹುಡ್ಗಿ ಹುಡಿ ಕೊಡಿ, ಎಲ್ಲ ಡೀಲ್ ಮಾಡ್ಕೊಳ್ಳೋದು ಹಂಗೇನೆ.
ಚೆನ್ನಾಗಿರೋದು.